ರಾಗವೋ ಅನುರಾಗವೋ, ಚಿನ್ನದ ಬೊಂಬೆಯಲ್ಲ, ದಂತದ ಬೊಂಬೆಯಲ್ಲ, ಬುದ್ಧಿ ಇರುವ ಬೊಂಬೆಯು.
ನನ್ನ ಪೂರ್ತಿ ಹೆಸರು ಮುಂಗಾನಹಳ್ಳಿ ರಾಮರಾವ್ ಶಿವರಾಮ ಪ್ರಕಾಶ ಶರ್ಮಾ ಅಂತ. ಪ್ರೊಡ್ಯೂಸರು ರಶ್ ನೋಡ್ಬಿಟ್ಟು ಅಪ್ಸೆಟ್ ಆಗ್ಬಿಟ್ರು. ಎಂ ಡಿ ಸುಂದರ್ ಬರ್ದಿದ್ದ ಕತೆ ಹೇಳಿದ್ದು ಒಂದು ರೀತಿ, ಉದಯಶಂಕರ್ ಬರ್ದಿದ್ದು ಒಂದು ರೀತಿ, ನೀವು ತೆಗೆದಿದ್ದು ಒಂದು ರೀತಿ, ಪಿಕ್ಚರ್ ಓಡ್ತೇನೆಯಾ ಅಂದ್ರು. ಹೈ ಟೆಂಪರು ಮಧುಸೂದನ್ ರಾವ್, ಯಾರನ್ನ ಬೇಕಾದ್ರೆ ಇಟ್ಕೋ, ಪಿಕ್ಚರ್ ಶೂಟ್ ಕಂಪ್ಲೀಟ್ ಮಾಡ್ಕೋ ಹೋಗು, ನನ್ ದುಡ್ಡೇ ಬೇಡ ಅಂದ್ಬಿಟ್ಟು ಹೊರಟೋದ್ರು. ಭಗವಾನ್ ಸರ್ ಏನಂದ್ರೆ ಹಾರ್ಟ್ ತುಂಬಾ ಒಳ್ಳೇದು, ಬಟ್ ಆದ್ರೆ ಬೈಯೋರು. ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ಈಗ ಒಂದು ಬರ್ತಾ ಇದೆ ರೇಡಿಯೋದಲ್ಲಿ ಸಾಂಗು, ಇನ್ನು ಅದು ಬರಲ್ಲ ಉದಯಶಂಕರ್. ಮತ್ತೆ ಇನ್ನೇನು ಹೇಗಿರ್ಬೇಕು ಇದು, ಆ ಸಾಂಗ್ ಏನೈತೆ ಹೀಗೆ ಬರೆಯೋದು ಸಾಂಗ್. ಹನ್ನೆರಡು ಸಾಂಗ್ ಬರ್ದ್ಬಿಟ್ರು ಒಂದೇ ಟ್ಯೂನ್ಗೆ. ನಾನು, ರಾಜನ್ ನಾಗೇಂದ್ರ ಅವರ, ಭಗವಾನ್ ಸರ್ ಮೂರು ಜನ ಕೂತ್ಕೊಂಡ್ರೆ ಆ ಹನ್ನೆರಡು ಸಾಂಗ್ ಇತ್ತಲ್ಲ, ಅದರಲ್ಲಿ ಅದರದ್ದು ಎರಡು ಲೈನು, ಇದ್ರದ್ದು ಎರಡು ಲೈನು, ಇದ್ರದ್ದು ಎರಡು ಲೈನು, ಇದ್ರದ್ದು ಎರಡು ಲೈನ್ ಹಾಕಿ ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ ಬಂತು ಹಾಡು.
ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವಾಸೆಯಲ್ಲಿರುವೆ.
ಸರ್ ನಮಸ್ತೆ ಸರ್, ಹೇಗಿದ್ದೀರಿ ಸರ್?
ನಮಸ್ಕಾರ, ಚೆನ್ನಾಗಿದ್ದೀವಿ, ಆರಾಮಾಗಿದ್ದೀವಿ. ನಾವೇನಂದರೆ ಜೀವನದಲ್ಲಿ ಸ್ವಲ್ಪ ಶಿಸ್ತನ್ನು ಪಾಲಿಸಿದ್ವಿ. ಆಮೇಲೆ ಇನ್ನೊಂದು ಇನ್ನೊಂದು ನನಗೆ ತುಂಬ ಸ್ನೇಹಿತರೆಲ್ಲ ನಾನ್ ಫಿಲಮ್ನವರು, ಅವ್ರ ಜೊತೆ ಒಡನಾಟ ನೋಡಿದ್ಮೇಲೆ ನಮ್ಗೆ ಅದೇ ರೀತಿ ಇರಬೇಕು ಅಂತ ಅನಿಸ್ತು. ಸೊ ಹಾಗಾಗಿ ನಾವು ಒಂದು ಸ್ವಲ್ಪ ಶಿಸ್ತಿನ ಜೀವನ ನಡೆಸಿದ್ರಿಂದ ನೆಮ್ಮದಿಯಾಗಿದ್ದೀನಿ, ಆರ್ಥಿಕವಾಗಿ, ಮಾನಸಿಕವಾಗಿ, ಆರೋಗ್ಯವಾಗಿ ಎಲ್ಲ ರೀತಿಯಲ್ಲೂ ಆರಾಮಾಗಿದ್ದೀವಿ. ನನ್ನ ಪೂರ್ತಿ ಹೆಸರು ಮುಂಗಾನಹಳ್ಳಿ ರಾಮರಾವ್ ಶಿವರಾಮ ಪ್ರಕಾಶ ಶರ್ಮಾ ಅಂತ.
ಹೇಳಿ ಸರ್ ಸರ್
ಮುಂಗಾನಹಳ್ಳಿ ರಾಮರಾವ್ ತಂದೆ ಹೆಸರು, ಶಿವರಾಮ್ ಪ್ರಕಾಶ್ ಶರ್ಮಾ ಅಂತ. ಪ್ರೈಮರಿ ಸ್ಕೂಲ್ನಲ್ಲಿ ಶರ್ಮಾ ಕಟ್ಟಾಯಿತು, ಹೈಸ್ಕೂಲ್ನಲ್ಲಿ ಶಿವರಾಮ್ ಕಟ್ಟಾಗಿ ಈಗ ಉರೂಫ್ ಡೈರೆಕ್ಟರ್ ಪ್ರಕಾಶ್ ಅಂತ ಸಿನಿಮಾ ಫೀಲ್ಡಲ್ಲಿ. ಈ ಹೆಸರು ಹೇಗೆ ಬಂತು ಅಂತಂದರೆ, ಅಡ್ಡ ಹೆಸರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿನಲ್ಲಿ ವೀನಸ್ ಮಹಿಜಾ ಪ್ರೊಡಕ್ಷನ್ಸ್ ಅವರು ಒಂದು ಹೆಣ್ಣು ಆರು ಕಣ್ಣು ಅಂತ ಒಂದು ಸಿನಿಮಾ ಮಾಡಿದ್ರು. ಡೈರೆಕ್ಟರ್ ಬಂದು ವಿ ಮಧುಸೂದನ್ ರಾವ್ ಅಂತ, ಅವ್ರಿಗೆ ವಿಕ್ಟ್ರಿ ಮಧುಸೂದನ್ ರಾವ್ ಅಂತ ವಿ ಅಂದರೆ. ಅವರ ಐವತ್ತೇಳನೇ ನಿರ್ದೇಶನದ ಚಿತ್ರ ಒಂದು ಹೆಣ್ಣು ಆರು ಕಣ್ಣು.
ಅದಕ್ಕೆ ಮೊದಲು ಐವತ್ತಾರು ಮಾಡ್ಬಿಟ್ಟಿಲ್ಲ, ಅವೆಲ್ಲ ಇಟ್ಟು
ಹೌದು ಹೌದು, ವಿಕ್ಟ್ರಿ ಜೆ ಮಧುಸೂದನ್ ರಾವ್ ಅಂತಾನೆ ಅವ್ರ ಹೆಸರು, ವಿ ಮಧುಸೂದನ್ ರಾವ್.
ಅವೆಲ್ಲ ಸಕ್ಸಸ್ಸೇ
ಸಕ್ಸಸ್ಸೇ ತೆಲುಗಿನಲ್ಲಿ. ಅವರು ಪ್ರೊಡ್ಯೂಸರ್ ಬಂದು ಸಿ ಎಚ್ ಪ್ರಕಾಶ್ ರಾವ್ ಅಂತ, ಉರೂಫ್ ಕ್ಯಾಶ್ ಪ್ರಕಾಶ್ ಅಂತ ಅವ್ರ ಹೆಸರು, ಪ್ರಕಾಶ್ ರಾವ್ ಅಂತ. ಯಾಕೆ ಅಂದರೆ ಅವ್ರು ಯಾವಾಗಲೂ ಬ್ರೀಫ್ ಕೇಸಲ್ಲಿ ದುಡ್ಡಿರೋದು ಒಂದು. ಎರಡನೇದೇನೆಂದರೆ ಬೇರೆ ಪ್ರೊಡ್ಯೂಸರ್ ಥರ ಸ್ಪಾಟಲ್ಲಿ ಏನಾದ್ರು ಕೇಳಿದ್ರೆ ಶಾಕ್ ಆಗ್ತಿತ್ತಿಲ್ಲ. ಸರ್ ಎಲಿಫೆಂಟ್ ಬೇಕು ಅಂದರೆ ವೈಟ್ ಕಾವಲ್ಲ ಬ್ಲ್ಯಾಕ್ ಕಾವಲ್ಲ ಅನ್ನೋದು ಆ ರೇಂಜು.
ಆ ರೇಂಜಿಗೆ.
ಒಂದು ರೀತಿ ಹೇಳಬೇಕು ಅಂದರೆ ನಮ್ಮ ಕನ್ನಡದಲ್ಲಿ ವೀರಸ್ವಾಮಿ ಇದ್ದಾರಲ್ಲ, ಈಶ್ವರಿ ಪಿಕ್ಚರ್ಸ್ ಸ್ಟಾರ್ ಪ್ರೊಡ್ಯೂಸರ್, ಆ ಲೆವೆಲ್ಗೆ ಅವರು producer, star producer Prakash Rao ಅಂತ ಅವ್ರ ಹೆಸರು ಪೂರ್ತಿ.
Cash Prakash.
ಅಡ್ಡ ಹೆಸರು ಕರೀತಾ ಇದ್ದಿದ್ದು ಕ್ಯಾಶ್ ಪ್ರಕಾಶ್ ರಾವ್ ಅಂತ. ಅದರಲ್ಲಿ ಏಳು ಜನ ಪ್ರಕಾಶ್ ಇದ್ದರು ಫಿಲಮ್ನಲ್ಲಿ. ಲಾಸ್ಟ್ ಮೂಮೆಂಟಲ್ಲಿ ಕ್ಯಾಮ್ರಾಮನ್ ಪಿ ಎಸ್ ಪ್ರಕಾಶ್ ಬಿಟ್ಟು ಹೊರಟೋದ್ರು, ಎಸ್ ಎಸ್ ಲಾಲ್ ಬಂದರು. ನಾಳೆ ಶೂಟಿಂಗ್ ಅನ್ನುವಾಗ ಅಲ್ಲಿವರೆಗೂ ಇದ್ರು ಪ್ರಕಾಶ್. ಆಮೇಲೆ ಅದರಲ್ಲಿ C H Prakash Rao camera ಇವರು producer, manager Prakash, production assistant ಒಬ್ಬ ಪ್ರಕಾಶ್ ಬಾಬು, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಪ್ರಕಾಶ್, ಆ ನಂತರ ಕ್ಯಾಮ್ರಾ ಅಸಿಸ್ಟೆಂಟ್ ಇಡ್ಲಿ ಪ್ರಕಾಶ್ ಅಂತ, ಆಮೇಲೆ ಡ್ರೈವರ್ ಒಬ್ಬರ ದಡಿಯಾ ಪ್ರಕಾಶ್ ಅಂತ. ಅಂದರೆ ಅವರು ಶಂಕರ್ ನಾಗ್ ಅವರ ಮಿಂಚಿನ ಓಟದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ.
ಓ, ಅವರು
ಅಂಬರೀಷ್ ಕ್ಯಾ ಡ್ರೈವರ್ ಆಗಿದ್ದರು ಅವರು. ಇಲ್ಲಿ ನಮ್ಮ ಮಧುಸೂದನ್ ರಾವ್ ಡೈರೆಕ್ಟರ್ ಪ್ರಕಾಶ್ ಅಂದರೆ ಹಾಂ ಅಂತ ನಾಲ್ಕು ಜನ ಅನ್ನೋರು. ಸೊ ಅದಕ್ಕೇನು ಮಾಡಿದ್ರು ಅವರು, ಅಯ್ಯೋ ಅವ್ನು ಕರೆದ್ರೆ ಇವ್ನು ಬರ್ತಾನೆ, ಇವ್ನು ಕರೆದ್ರೆ ಅವ್ನು ಬರ್ತಾನೆ ಅಂತ ಅಂದ್ಬಿಟ್ಟಿದ್ದೆ. ಆರ್ಟ್ ಡೈರೆಕ್ಟರ್ ಅಸಿಸ್ಟೆಂಟ್ ಕರಿ, ಮ್ಯಾನೇಜರ್ ಕರಿ, ಪ್ರೊಡ್ಯೂಸರ್ ಕರಿ, ಅಸಿಸ್ಟೆಂಟ್ ಡೈರೆಕ್ಟರ್ನ ಕರಿ ಅಂತ ಹೇಳ್ತಾ ಇದ್ರು. ಹೀಗಾಗಿ ನಮಗೆ ನಮ್ಮ ಹೆಸರು ಕರೀತಿದ್ದಿಲ್ಲ, ಅಸಿಸ್ಟೆಂಟ್ ಡೈರೆಕ್ಟರ್ ಕರಿ ಅನ್ನೋರು. ಆಮೇಲೆ ಏನಾಯಿತು, ಒಂದ್ಸರಿ ಶೂಟಿಂಗಲ್ಲಿ ತೂಗು ತೂಗುದೀಪ ಶ್ರೀನಿವಾಸ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡೋದು ಒಂದು ಸೀನ್. ಅದರಲ್ಲಿ ಆವಾಗ ದೊಡ್ಡ ಡೆನ್ ಸೆಟ್ಟು, ಅದರಲ್ಲಿ Vinten camera, Mitchell Mitchell camera, Vinten trolley.
ಅಂದರೆ
ಆಗ ನೀವು ಡೈರೆಕ್ಟ್ ವ್ಯೂ ಫೈಂಡರ್ ಇರಲಿಲ್ಲ, ಶಿಫ್ಟ್ ಮಾಡಿ ನೋಡಬೇಕಾಗಿತ್ತು. ವ್ಯೂ ಫೈಂಡರ್ ಇರಲಿಲ್ಲ, ಆರಿಫ್ಲೆಕ್ಸಲ್ಲಿ ವ್ಯೂ ಫೈಂಡರ್ ಇದೆ, ನೋಡ್ಬೋದು ನೀವು ಡೈರೆಕ್ಟಾಗಿ. ಅದು ಮಿಚಲ್ ಕ್ಯಾಮ್ರಾದಲ್ಲಿ ಶಿಫ್ಟ್ ಮಾಡಿಬಿಟ್ಟು ನೋಡಬೇಕು ಅದನ್ನು.
ಏನು ಚೆಕ್ ಮಾಡೋದು?
ಅಂದರೆ ಅದನ್ನು ಪ್ಲಾಟ್ ಶಿಫ್ಟ್ ಮಾಡಿಬಿಟ್ಟು ನೋಡಬೇಕು ನೀವು. ಮಿಚಲ್ ಕ್ಯಾಮ್ರಾ ಕೇಳಿಲ್ಲ ನೀವು, ಮೊದಲು ಇದ್ದಿದ್ದು ಅದೇನೆ ಮಿಚಲ್ ಕ್ಯಾಮ್ರಾ ಆಯಿತಾ. ವಿಂಟೆನ್ ಟ್ರಾಲಿ ಅಂತ ಉಡಂದು ಟ್ರಾಲಿ, ಶಬ್ದ ಬರಬಾರ್ದು ಅಂತ ಮರದ್ದು.
ಮರದ್ದು
ಸೊ ಡೈರೆಕ್ಟ್ರು ತೂಗುದೀಪ ಶ್ರೀನಿವಾಸ್ ಎಸ್ ಅಂತ ಹೇಳಿ ಎದ್ದು ನಿಂತ್ಕೋತಾರೆ. ಹಾಗೆಯೇ ಟ್ರಾಲಿ ಬ್ಯಾಗ್ ಬರುತ್ತೆ, ಅವ್ರ ಹಿಂದೆ ಒಂದು ಐದಾರು ಜನ ಹುಡುಗಿರು, ಬಾಡಿ ಗಾರ್ಡು ಎಲ್ಲ ಬರ್ತಾರೆ. ಶಾರ್ಟ್ ಇತ್ತು ಒಂದು ಹೆಣ್ಣು ಆರು ಕಣ್ಣಲ್ಲಿ.
ಯಾವುದೋ ಒಂದು ಹೆಣ್ಣು ಆರು
ನಾನೇನು ಮಾಡಿದೆ, ಕ್ಯಾಮ್ರಾಮನ್ ಹತ್ರ ಸರ್ ಲೋ ಆ್ಯಂಗಲಲ್ಲಿ ನೈನ್ ಪಾಯಿಂಟ್ ಏಯ್ಟ್ ಲೆನ್ಸ್ ಇಟ್ಬಿಡೋಣ. ತೂಗುದೀಪ ಶ್ರೀನಿವಾಸು ಕ್ಯಾಮ್ರಾದಲ್ಲಿ ಎಸ್ ಬಾಸ್ ಎಸ್ ಅಂತನ್ಲಿ, ನೆಕ್ಸ್ಟ್ ಎದ್ದು ಬರಲಿ ಸರ್ ಅಂದೆ. ಓ ಗಿರಾಕಿ ನಲ್ಲ ಇರಕಯ್ಯ ಶಾರ್ಟು ತುಂಬ ಚೆನ್ನಾಗಿದೆ ಅಂದರು. ಡೈರೆಕ್ಟ್ರು ಹೇಳು ಅಂದರು. ನಾವು ಹೇಳೋಕ್ಕಾಗಲ್ಲ ಸರ್, ನೀ ಹೇಳಿ ಅಂದೆ. ಅವ್ರೇನು ಮಾಡಿದ್ರು, ಲಾಲ್ ಕ್ಯಾಮ್ರಾಮನ್ ಡೈರೆಕ್ಟರ್ ಸರ್ ಈ ಶಾರ್ಟ್ ತುಂಬ ಚೆನ್ನಾಗಿದೆ, ಇನ್ನೊಂದು ಅಡಿಷನ್ ಬಿಗಿನಿಂಗ್ ಹಿಂಗಿದ್ರೆ ಹೇಗೆ ಸರ್? ಓಕೆ ಓಕೆ ತೆಗೆಯೋಣ ಅಂದರು. ಸರಿ ನೈನ್ ಪಾಯಿಂಟ್ ಏಯ್ಟ್ ಲೆನ್ಸು ಇಟ್ಟು ತೂಗುದೀಪ ಶ್ರೀನಿವಾಸ ಎಸ್ ಅಂತ ನೆಕ್ಸ್ಟ್ ಗೆಟಪ್ ಲಿಂಕ್ ಮಾಡಿದ್ವಿ. ಆಮೇಲೆ ಮುಗಿದ್ಮೇಲೆ ಶಾರ್ಟೆಲ್ಲ ಮುಗಿದ್ಮೇಲೆ ಸರ್ ಈ ಶಾರ್ಟು ಪ್ರಕಾಶ್ ಹೇಳಿದ್ದು ಅಂತಂದರು ಡೈರೆಕ್ಟ್ರಿಗೆ. ಡೈರೆಕ್ಟ್ರು ವೆರಿ ಗುಡ್ ಅಂದರು.
Both of you shut up.
ಅದಾದ್ಮೇಲಿಂದ ಸುಮಾರು ಇನ್ವಾಲ್ವ್ ಆಗ್ತಾ ಇದ್ದೆ ಅದಕ್ಕೆ, ಶಾರ್ಟು ಡೈರೆ ಇದಕ್ಕೆ. ನಮ್ಮ ಜೊತೆಲಿ ಕೆಲಸ ಮಾಡ್ತಿದ್ದರು Padmini pictures Shivaram, B R Pantulu ಹೆಸರು ಕೇಳಿದಿರಲ್ಲ, ಪದ್ಮಿನಿ ಪಿಕ್ಚರ್ಸ್ ಅವರ associate director permanent S R Shivaram ಅಂತ, ಅವರು ಡೈಲಾಗ್ ಡೈರೆಕ್ಟರ್ ಇದಕ್ಕೆ, ಒಂದು ಹೆಣ್ಣು ಆರು ಕಣ್ಣು ಇದಕ್ಕೆ.
ಡೈಲಾಗ್ ಡೈರೆಕ್ಟರ್ ಹಂಗಂದ್ರೆ ಏನು ಸರ್?
ಹೌದು, ಅಂದರೆ ಮಾಡ್ಯುಲೇಷನ್ನು ಯಾವ ಥರ ಹೇಳಬೇಕು, ಓವರ್ ಆ್ಯಕ್ಟಿಂಗ್ ಹೇಗೆ, ಲೋ ಹೇಗೆ, ಈ ಥರ ಆ್ಯಕ್ಟಿಂಗ್ ಅಲ್ಲ ಡೈಲಾಗ್,
ಆ್ಯಕ್ಟಿಂಗ್ ಹೇಳ್ಕೊಡೋದು ಡೈಲಾಗ್ ಬೇರೆ ಏಳಿತ
ಹ್ಞೂ ಏರಿಳಿತ ಯಾವ ಥರ ಹೇಳಬೇಕು, ಒಂದೇ ಇದನ್ನು ಆರು ಥರ ಹೇಳೋರು. ಅದು ಆಯಿತು. ಅವರು ಡೈಲಾಗ್ ರೈಟರ್ ಆಗಿದ್ದರು ಅವರು. ನಾವು ಕೆಲಸ ಮಾಡ್ತಾಯಿದ್ವಿ. ಆಮೇಲೆ ಏನಾಯಿತು, ಪಿಕ್ಚರು ಇಪ್ಪತ್ತೈದು ದಿನ ಶೂಟಿಂಗ್ ನಡೀತು. ಒಂದು ಸಾಂಗು, ಒಂದು ಫೈಟು, ಒಂದು ಚೇಸು, ಎರಡು ಸೀನ್ ಬ್ಯಾಲೆನ್ಸ್ ಇತ್ತಷ್ಟೇ. ಶೆಡ್ಯೂಲ್ ಪ್ಯಾಕಪ್ ಆಯ್ತು. ಸರಿ, ಎಡಿಟರ್ ಜೊತೆ ಕೂತ್ಕೊಂಡು ನಾನೇ ಎಲ್ಲ ಎಡಿಟಿಂಗ್ ಎಲ್ಲ ಮಾಡಿ ಎಲ್ಲ ಮಾಡಾಯ್ತು. ಪಿಕ್ಚರು ನೋಡಿದ್ರು, ರಶ್ ಹಾಕಿದ್ರು. ಪ್ರೊಡ್ಯೂಸರ್ ಅಪ್ಸೆಟ್ ಆಗ್ಬಿಟ್ರು. ಪ್ರೊಡ್ಯೂಸರು ರಶ್ ನೋಡ್ಬಿಟ್ಟು ಅಪ್ಸೆಟ್ ಆಗ್ಬಿಟ್ರು, ಕ್ಯಾಶ್ ಪ್ರಕಾಶ್ ರಾವ್.
ಕ್ಯಾಶ್ ಪ್ರಕಾಶ್.
ಸರಿ, ಎಲ್ಲರೂ ಆಫೀಸಿಗೆ ಬಂದರು. M Madras M M ಥಿಯೇಟ್ರಲ್ಲಿ ಪ್ರೊಜೆಕ್ಷನ್ ನೋಡ್ಬಿಟ್ಟು ಬಂದು ನೋಡಿದ ತಕ್ಷಣ ನಮ್ಮ ಪ್ರೊಡ್ಯೂಸರ್ ಏಮಂಡಿ ಮಧುಸೂದನ್ ರಾವ್ ಗಾರ್, ನಾ ಸಿಂಗಲ್ ಪ್ರೊಡ್ಯೂಸರ್, ಇನ್ನೂ ಡಿಸ್ಟ್ರಿಬ್ಯೂಟರ್ ನಾವ್ಲೇದು ತೆಲುಗಲ್ಲಿ ಮಾತಾಡೋದವರು. ಎಮ್ ಡಿ ಸುಂದರ್ ಚಪ್ಪನದೊಗಟಿ, ಉದಯ್ ಶಂಕರ್ ರಾಸನದೊಗಟಿ, ನೀ ತೀಸನದೊಗಟಿ, ಪಿಕ್ಚರ್ ಓಡ್ತೇನೆಯಾ ಅಂದರು.
ಎಮ್ ಡಿ ಸುಂದರ್ ಬರೆದಿದ್ದು ಕತೆ ಹೇಳಿದ್ದು ಒಂದು ರೀತಿ, ಉದಯಶಂಕರ್ ಬರೆದಿದ್ದು ಒಂದು ರೀತಿ, ನೀವು ತೆಗೆದಿದ್ದು ಒಂದು ರೀತಿ, ಇದು ಓಡುತ್ತಾ ಪಿಕ್ಚರು ಅಂದ್ಬಿಟ್ರು. ಅವರು ಹೈ ಟೆಂಪರು ಮಧುಸೂದನ್ ರಾವ್. ಸೀನಯ್ಯ ರಾಯ ಈ ಕಡೆ ಅಂದ್ರು, ನನ್ನ ಲೆಟ್ರೇಟ್ ತೀಸ್ಕೊಂಬ ಅಂದರು. ಲೆಟ್ರೇಟ್ ತೀಸ್ ಅವ್ರು ಆ್ಯಕ್ಚುಲಿ ಪಾಪ ಅಡ್ವಾನ್ಸ್ ತೊಗೊಂಡವರು ಬಂದೇ ಇರಲಿಲ್ಲ, ಅಷ್ಟು ಬ್ಯುಸಿ ಅವರು.
ಯಾರು?
ಮಧುಸೂದನ್ ರಾವ್ ಡೈರೆಕ್ಟರ್ ಸಿಕ್ಕಾಪಟ್ಟೆ ಬ್ಯುಸಿ.
ಸಿಕ್ಕಾಪಟ್ಟೆ ಬಿಸಿ.
ಐವತ್ತೇಳು ಪಿಕ್ಚರ್ ಡೈರೆಕ್ಷನ್ನೇ ಮಾಡಬೇಕು ಅಂದ್ರೆ ಲೈಕ್ ಆ ಕಾಲದಲ್ಲಿ
ಅದು ಎಲ್ಲ ಇಟ್ಟು
ಎಲ್ಲ ಸೂಪರ್ ಹಿಟ್. ಅದಕ್ಕೆ ಅವ್ರಿಗೆ ವಿಕ್ಟರಿ ಮಧುಸೂದನ್ ರಾವ್ ಅಂತ ಅಡ್ಡ ಹೆಸರು. ಅವ್ರೇನು ಮಾಡಿದ್ರು, ತಂದರು, ಬರೆದ್ರು, ರಿಸೈನ್ ಲೆಟರ್ ತೀಸ್ಕೊ, ಯಾರನ್ನ ಬೇಕಾದ್ರೆ ಇಟ್ಕೋ, ಪಿಕ್ಚರ್ ಶೂಟ್ ಕಂಪ್ಲೀಟ್ ಮಾಡ್ಕೊ ಹೋಗು, ನನ್ಗೆ ದುಡ್ಡೇ ಬೇಡ ಅಂದ್ಬಿಟ್ಟು ಹೊಟ್ಟೋದ್ರು. ಇಬ್ಬರು ಸ್ಪಾಟಲ್ಲಿ ಹೊಟ್ಟೋದ್ರು. ಹಾಗೇನೆ ಹೊರಟೋದ್ಮೇಲೆ ಮಾರನೇ ದಿವಸ ಹೋದ್ವಿ, ಕ್ಯಾಮ್ರಾಮನ್ ಕರೆದ್ರು, ಸರ್ ಕೇಳಿ ನೋಡಿ, ಏನೋ ಕೋಪದಲ್ಲಿ ಮಾತಾಡಿರ್ತಾರೆ, ಇನ್ನೊಂದ್ಸರಿ ಕೇಳಿ ನೋಡಿ, ನಾನು ಕೇಳಲ್ಲ ಅವ್ರನ್ನ ಅಂದರು ಇವು ಪ್ರೊಡ್ಯೂಸರ್. ಇವರು ನಾನು ಇನ್ನು ಫೋನ್ ಮಾಡಲ್ಲ, ಅವ್ನು ಮಾಡಲ್ಲ ಅಂದಮೇಲೆ ಇನ್ನೇನು ಮಾಡೋದು, ಬೇರೆಯವ್ರನ್ನ ಇಟ್ಕೊಂಡು ಮಾಡಬೇಕು, ಬರ್ಕೊಟ್ಬಿಟ್ಟಿದ್ದಾನೆ ಲೆಟ್ರು ಅಂದ್ರು. ಆಮೇಲೆ ಕ್ಯಾಮ್ರಾಮನ್ ಲಾಲ್ ಇದ್ದಾರಲ್ಲ, ಓಕೆ ಸರ್ ಮಾಡೋಣ, ಪ್ರಕಾಶ್ ಇದ್ದಾರೆ, ಓಕೆ. ನಮ್ಮ ಇವರಿದ್ರು ಶಿವರಾಮ್ ಅಂತ, ಪದ್ಮಿನಿ ಪಿಕ್ಚರ್ ಅಸೋಸಿಯೇಟ್. ಪ್ರಕಾಶ್ ನಾ ಬರಲ್ಲಪ್ಪ, ನಂಗೆ ಕೆಲಸ ಇದೆ, ಒಪ್ಕೊಂಬಿಟ್ಟಿದ್ದೀನಿ, ನೀನು ಮಾ ಹೇಗೆ ನೀನು ಮಾಡ್ತೀಯ ಬಿಡು, don't worry ಅಂದರು. ಆವಾಗ ಎರಡು ಸೀನು, ಒಂದು ಸಾಂಗು, ಒಂದು ಚೇಜ್ ನಾನೇ ಸ್ಟಾರ್ಟು ಕಟ್ಟು ಹೇಳಿದೆ ಪಿಕ್ಚರಲ್ಲಿ.
ಅವ್ರು ಬರಲಿಲ್ಲ, ವಿಕ್ಟ್ರಿ ಬರಲಿಲ್ಲ.
ಬರಲಿಲ್ಲ, ಹೆಸರು ಮಾತ್ರ ಅವ್ರದ್ದೇ ಹಾಕಿರೋದು ಹಾಕಿರೋದು ಅವ್ರದ್ದೇ ಹಾಕಿದ್ದು, ಬರಲಿಲ್ಲ ಅವರು, ಬರಲಿಲ್ಲ. ಅಂದರೆ ಒಂಥರ ಅವರು ಪ್ರೊಡ್ಯೂಸರ್ ಆ ಥರ ಸ್ಟ್ರಾಂಗು, ಡೈರೆಕ್ಟ್ರು ಹಾಕಿನ ಅವರು ಪೀಕಲ್ಲಿದ್ದಾರೆ ಅವರು ಡೈರೆಕ್ಟ್ರು.
ಡೈರೆಕ್ಟ್ರು ಹಂಗೆ.
ಹತ್ತು ನಿಮಿಷ ಬ್ಯುಸಿ ಇಲ್ಲ, ಆ ಲೆವೆಲ್ ಬ್ಯುಸಿ ಡೈರೆಕ್ಟರ್ ಅವ್ರು. ಆಗ ನಾ ಹೇಳ್ತಾ ಇರೋದು ಎಪ್ಪತ್ತೊಂಬತ್ತನೇ ಇಸ್ವಿ ಹೇಳ್ತಾ ಇದ್ದಿದ್ದು. ಆವಾಗಲೂ ಅಷ್ಟೇ ಅಲ್ಲಿ ಸ ಶಾರ್ಟ್ಗಳಿಗೆಲ್ಲ ಸ್ವಲ್ಪ ನಾನು ಇಂಪ್ರೂವೈಸ್ ಮಾಡಿದೆ. ಲಾಲ್ ಸಾರ್ ಇಟ್ಟಿದ್ರು, ಒಂದು ಎರಡು ಮೂರು ಅಂತ ಬರುತ್ತೆ ಅದರಲ್ಲಿ. ಒಂದು ಅಂದ ತಕ್ಷಣ ಅನಂತ್ನಾಗಿಂದ ಝೂಮ್ ಬ್ಯಾಕ್, ಶಂಕರ್ನಾಗ್ ಎಂಟ್ರ್ ಆಗ್ತಾರೆ ಎರಡು ಅಂದಾಗ, ಮೂರು ಅಂದಾಗ ಅಂಬರೀಷ್ ಎಂಟ್ರ್ ಆಗ್ತಾರೆ. ನಾನು ಸರ್ ಒಂದು ಕೆಲಸ ಮಾಡೋಣ, ಅನಂತ್ನಾಗ್ ಅವ್ರದ್ದು ಒಂದು ಅಂದ ತಕ್ಷಣ ಕಟ್ ಮಾಡಿಬಿಟ್ಟು ಶಂಕರ್ನಾಗ್ದು ಲೆಫ್ಟಿಂದ ಎರಡು ಅಂತ ಹೇಳಿ ಪ್ರೊಫೈಲಲ್ಲಿ ಇವ್ರದ್ದು ಹೇಳಿ ಸರ್. ನೆಕ್ಸ್ಟ್ ಇಮ್ಮಿಡಿಯೇಟ್ ಕಟ್ ಮಾಡ್ದೇನೆ ಸೈಮಲ್ಟೇನಿಯಸ್ ಆಗಿ ಕಾರ್ ಹಿಂದ್ಗಡೆ ಡಿಕ್ಕಿನಲ್ಲಿ ಕ್ಯಾಮ್ರಾ ಕೂತಿತ್ತು, ಈ ಮೂರು ಜನದ ಮೋಟರ್ ಸೈಕಲ್ ಮುಂದೆ ಬರಲಿ ಸರ್ ಅಂದೆ.
ನಮಗೆ ನಾವೇ ಸರಿಸಾಟಿ, ನಮಗಿಲ್ಲ ಯಾರು ಪೈಪೋಟಿ.
ಅದಕ್ಕೂ ಈ ಡೈರೆಕ್ಟ್ರು ಇಲ್ಲದೆ ಇರೋದು ನನಗೆ ತುಂಬ ತಲೆನೋವು ಅಂತಿದ್ರು ಲಾಲ್ ಅವರು, ಏಕೆಂದರೆ ಏನೇನೋ ಇದು ಮಾಡ್ತಾನೆ ಅಂತ. ಶಂಕರ್ ನಾಗು ಇಲ್ಲ ಪ್ರಕಾಶ್ ಹೇಳಿದ್ ಕರೆಕ್ಟು, ಚೆನ್ನಾಗಿದೆ ಅಂತಂದರು. ಒಂದೇನಂದ್ರೆ ಆಗಿನ ಕಾಲದಲ್ಲಿ ಯಾರು ಒಂದು ಒಳ್ಳೇದು ಹೇಳಿದ್ರೆ ಅದನ್ನು ಅಪ್ರಿಷಿಯೇಟ್ ಮಾಡೋರು. ಅದೊಂದು ಗುಣ ಸುಮಾರು ಜನರ ಹತ್ರ ಇತ್ತು. ತಪ್ಪು ಮಾಡುವಾಗ ಬೈದೇ ಬೈಬೇಕು, ಒಳ್ಳೇದು ಮಾಡಿದಾಗ ಹೊಗಳಲೇಬೇಕು. ಇದು ನಮ್ಮ ಬಾಲಸುಬ್ರಹ್ಮಣ್ಯ ಅವ್ರ ಹತ್ರ ತುಂಬ ಗಮನಿಸಿದ್ದೇನೆ ಅದನ್ನು. ಹಾಗೆ ಆವಾಗ ಏನಾಯಿತು, ನಮಗೆಲ್ಲ ಹುಡುಗರುಗಳು ಎಲ್ಲರೂ ಹೆಚ್ಚು ಕಮ್ಮಿ ಹತ್ತತ್ರ ಡೈರೆಕ್ಟರ್ ಪ್ರಕಾಶ್ ಡೈರೆಕ್ಟರ್ ಪ್ರಕಾಶ್ ಅನ್ನೋಕೆ ಸ್ಟಾರ್ಟ್ ಆಗಿತ್ತು. ಹೀಗೆ ಈಗಲೂ ಕೂಡ ಸುಮಾರಾಗಿ ನೀವು ನನ್ನ ಹೆಸರನ್ನ ಡೈರೆಕ್ಟರ್ ಪ್ರಕಾಶ್ ಹಾಂ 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 ಅಂತಾರೆ, ನೆನಪಿಸ್ಕೊಂಡು ಹೇಳ್ತಾರೆ.
ಸೊ ಹಂಗೆ ನೀವು ಡೈರೆಕ್ಟರ್ ಪ್ರಕಾಶ್.
ಹೌದು, ಹಾಗೆ ಆಗಿದ್ದು ಹಾಗೇನೆ. ಆಮೇಲೆ ಇನ್ನೊಂದು ಡೈರೆಕ್ಷನಲ್ಲಿ ತುಂಬ ಓಡಾಡ್ತಾ ಇದ್ದೆ, ಮಾಡ್ತಾ ಇದ್ದೆ. ಹಾಗೆ ಮಾಡಿ ಅದಾದಮೇಲೆ ಪಿಕ್ಚರ್ ಮುಗೀತು. ಪಿಕ್ಚರ್ ಮುಗಿದ್ಮೇಲೆ ಹೋದೆ. ಪ್ರಕಾಶ್ ಇನ್ನೂರೈವತ್ತು ರೂಪಾಯಿ ಕೊಟ್ಟರು. ಪ್ರಕಾಶ್ ರಾವ್ ಪ್ರೊಡ್ಯೂಸರ್ ಸಂಬಳ ಪೂರ್ತಿ ಕೊಟ್ಬಿಟ್ಟಿದ್ರು. ಸೆನ್ಸಾರ್ ಆದ ತಕ್ಷಣ ಪೂರ್ತಿ ದುಡ್ಡು ಕೊಟ್ಬಿಡೋರು.
ಹೌದಾ?
ಹೌದು, ಕೊಟ್ಬಿಟ್ಟು ಇನ್ನೂರೈವತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟರು. ಯಾಕೆ ಸರ್ ಅಂದೆ. ನೀನು ಸ್ಟಾರ್ಟ್ ಟು ಕಟ್ಟು ಹೇಳಿದೆಯಲ್ಲಪ್ಪ, ತಗೋ ಅಂದರು.
ಹ್ಞೂ.
ನಾ ಎರಡು ಸೀನು ಸ್ಟಾರ್ಟ್ ಟು ಕಟ್ಟು ಆಮೇಲೆ ಸಾಂಗು ಇದು ಮಾಡಿದ್ವಲ್ಲ, ಅದಕ್ಕೆ ತಗೊಂಡು. ಅಂದರೆ ಆ ಥರ ಪ್ರೊಡ್ಯೂಸರ್ ಅವರು.
ಓ.
ನೀವು ಕೇಳಿದ್ರು ಕೊಡಲ್ಲ, ಅದು ಬೇರೆ. ಈ ಕೆಲವು ಟೈಮ್ನಲ್ಲಿ ನಮ್ಮ ನಾವು ಕಾ ಮಾಡಿದ ಪೀರಿಯಡಲ್ಲಿ ಆ ಥರ ಹಾನೆಸ್ಟಾಗೂ ಇದ್ದರು, ಎಲ್ಲರೂ ಇದ್ದರು. ಸರಿ ಕೊಟ್ಟರು. ನೆಕ್ಸ್ಟು ಇದು ಪಿಕ್ಚರ್ಗೆ ಹೊರಟಿದ್ದೆ, ಯಾವುದು ಕುಲಪುತ್ರ ಅಂತ ಅಂದ್ಬಿಟ್ಟು ಶಂಕರ್ನಾಗ್ ಭಾವನಾರಾಯಣ ಪ್ರೊಡ್ಯೂಸರು, ನಮ್ಮ ಟಿ ಆರ್ ರಾಮಣ್ಣ, ನಾ ಹಿಂದೆ ಬಾಲೆ ಹುಡುಗ ಕೆಲಸ ಮಾಡಿದ್ನಲ್ಲ ಅವರೇ ಡೈರೆಕ್ಟ್ರು, ಕೆಲಸ ಮಾಡ್ತಾ ಇದ್ದೆ. ನಮ್ಮ ಭಗವಾನ್ ಸರ್ ಹತ್ರ ಅವರು ಎನ್ ಎಲ್ ರಾಮಣ್ಣ ಅಂತ ಮ್ಯಾನೇಜರ್ ಇದ್ದಾರೆ. ರಾಮಣ್ಣ ಬಂದು ನನ್ನ ನಮ್ಗೆ ಒಂದೇನಂದರೆ, ನಾನು ಕೆಲಸ ಮಾಡಿದ ಪಿಕ್ಚರಲ್ಲೆಲ್ಲ ಕನ್ನಡದವರೇ ಕಮ್ಮಿ, ನಾನೊಬ್ಬನೇ ಕನ್ನಡದವನು, ಆರ್ಟಿಸ್ಟು ಅರ್ಧ ಕನ್ನಡ ಅರ್ಧ ತಮಿಳು. ಪಟಾಪಟ್ ಜಯಲಕ್ಷ್ಮಿ ಕನ್ನಡ ನಾವೇ ಕಲಿಸ್ಕೊಡ್ಬೇಕು ಸುಮಾರು ಜನಕ್ಕೆ. ಇನ್ನು ಈ ಥರ ಇತ್ತು. ಆವಾಗ ಏನಾಯಿತು, ಇವನು ರಾಮಣ್ಣ ಬಂದು ಕರೆದ, ನೋಡೋ Bhagwan sir, Dore Bhagawan sir picture ತೆಗಿತಾ ಇದ್ದಾರೆ, ಬಂದ್ಬಿಡು ನಾನು ಹೇಳ್ತೀನಿ ಅಂದರು. ಇಲ್ಲಪ್ಪ ನಾನು ಅಡ್ವಾನ್ಸ್ ತೊಗೊಂಡ್ಬಿಟ್ಟಿದ್ದೀನಿ, ಒಂದು ಕಡೆ ಅಡ್ವಾನ್ಸ್ ತೊಗೊಂಡ್ಬಿಟ್ಟಿದ್ಮೇಲೆ ನಾವು ಹೆಂಗೆ ಕೆಲಸ ಮಾಡೋಕ್ಕಾಗ, ನೀನು ಹತ್ತು ಸಾವಿರ ಕೊಡ್ತೀನಿ ಅಂದ್ರೆ ನಾವು ಬರಲ್ಲ ಅಂತ. ಏಯ್ ಯಾವಾಗಲೂ ತಮಿಳ್ನವ್ರ ಫಿಲಮ್ನಲ್ಲೇ ಕೆಲಸ ಮಾಡ್ತೇವೆ, ವರ್ಷಕ್ಕೆ ಮೂರು ನಾಲ್ಕು ಪಿಕ್ಚರ್ ಮಾಡ್ತಾರೋ, ರಾಜ್ಕುಮಾರ್ ಎಲ್ಲ ಹಾಕ್ಕೊಂಡು ನೀನು ಬಾರೋ ಕೆಲಸ ಮಾಡು ಅಂತಂದು. ಸರಿ ಭಾವನಾರಾಯಣ ಸರ್ಗೆ ಹೇಳಿದೆ, ಸರ್ ಒಂದು ವಾರ ರಜಾ ಬೇಕು ಸರ್ ನನಗೆ ಅಂತ. ಹೋಗ್ಬಿಟ್ಟು ಬಾ ಅಂದರು. ಹೋಗ್ಬಿಟ್ಟು ಬಾ ಅಂತ. ಸರಿ ಹೋದೆ. ಎಲ್ಡಮ್ಸ್ ರೋಡಲ್ಲಿ ಅನುಪಮ್ ಮೂವೀಸ್ ಭಗವಾನ್ ಸರ್ ಆಫೀಸ್ಗೆ ಹೋದೆ. ಭಗವಾನ್ ಸರ್ ಸಿಕ್ಕರು. ನಮಸ್ಕಾರ ಸರ್ ಅಂದೆ. ಏನ್ರಿ ಯಾವ ಪಿಕ್ಚರ್ಗಳು ಮಾಡಿದ್ರಿ ಅಂದರು. ಇಲ್ಲ ಸರ್ ಈ ಥರ ನಾಲ್ಕು ಪಿಕ್ಚರ್ ಕೆಲಸ ಮಾಡಿದ್ದೀನಿ ಸರ್ ಅಂತ. ಶೇಖರ್ ಅವ್ರಿಗೊಂದು ಪೇಪರು ಪ್ಯಾಡು ಕೊಡಯ್ಯ ಅಂದರು. ಕೊಟ್ಟರು. ನಾನು ಹೇಳ್ತೀನಿ, ಕನ್ನಡಪ್ರಭ ಪೇಪರ್ ಬರೋದು ಅವ್ರ ಆಫೀಸ್ಗೆ, ಓದಿದ್ರು. ನಗರ್ತಪೇಟೆಯಲ್ಲಿ ಸಗಟು ವರ್ತಕರ ಸಹಕಾರ ಸಂಘದ ಅಂತ ಹೇಳಿದ್ರು. ಬರದೆ ಎಲ್ಲ ಒಂದು ಪ್ಯಾರ ಇಸ್ಕೊಂಡ್ರು, ನೋಡಿದ್ರು. ಒಳಗಡೆ ರೂಮ್ ಒಳಗೆ ಹೋದರು. ದೊರೆ ಸರ್ ಕೂತಿದ್ರು. ದೊರೆ ಸರ್ಗೆ ಸ್ವಲ್ಪ ಕಿವಿ ಮಂದ. ಹೌದು ಹೌದು ಸ್ವಲ್ಪ. ದೊರೆ ಇವರು ಪ್ರಕಾಶ್ ಅಂತ ಬಂದಿದ್ದಾರೆ ಅಸಿಸ್ಟೆಂಟ್ ಡೈರೆಕ್ಟ್ರು, ಕಾಗುಣಿತ ಒತ್ತಕ್ಷರ ಅಕ್ಷರ ಎಲ್ಲ ಚೆನ್ನಾಗಿದೆ, ನಾಲ್ಕು ಪಿಕ್ಚರ್ ಕೆಲಸ ಮಾಡಿದಾರಂತೆ, ನಮ್ಮ ಪಿಕ್ಚರ್ಗೆ ಇಟ್ಕೊಳ್ಳೋಣವಾ ಅಂತ ಕೇಳಿದ್ರು. ನಾನು ಹೊರಗಡೆ ಕೂತಿದ್ದು, ನನಗೆ ಕೇಳಿಸ್ತು. ದೊರೆ ಅವರು ಕರೀರಿ ಅಂದರು. ಒಳಗಡೆ ಹೋದೆ, ನಮಸ್ಕಾರ ಸರ್ ಅಂದೆ. ಆಮೇಲೆ ಯಾವ ಪಿಕ್ಚರು ಅಂದರು. ಹೇಳಿದೆ, ಒಂದು ಹೆಣ್ಣು ಆರು ಕಣ್ಣು ಓ ನಡೀತಾ ಇತ್ತಲ್ಲ, ಹಾಂ ಈಗ ಲೇಟೆಸ್ಟ್ ಪಿಕ್ಚರ್ ಅಲ್ವಾ ಅಂದರು. ಹೌದು ಆಯಿತು, ಒಂದು ಪುಸ್ತಕ ಕೊಡ್ತೀನಿ, ಗಾಳಿ ಮಾತು ಅಂತ ಪಿಕ್ಚರ್ ತೆಗಿತಾ ಇದ್ದೀವಿ, ನೀವು ಆ ಪುಸ್ತಕ ಓದಿ ಹಾಂ ಆಯಿತಾ, ಗುರುವಾರ ದಿವಸ ರೆಕಾರ್ಡಿಂಗ್ ಇದೆ ಅಂದರು. ನಾನು ಹೋಗಿದ್ದು ಸೋಮವಾರ, ಗುರುವಾರ ದಿವಸ ರೆಕಾರ್ಡಿಂಗ್ ಇದೆ ಅಂತ ಹೇಳಿದ್ರು. ಸರಿ ಸರ್ ಅಂದೆ. ಪುಸ್ತಕ ತೊಗೊಂಡೆ, ಓದಿದೆ ಓದಿದೆ ತುಂಬ ಚೆನ್ನಾಗಿತ್ತು. ತಾರಾಸವ್ರದ್ದು ಗಾಳಿ ಮಾತು, ನಲವತ್ತು ಪೇಜ್ ಪುಸ್ತಕ ಅಷ್ಟೇ, ತೆಗೆದ್ರೆ ಎಂಟ್ರಿಲಿ ಬರುತ್ತೆ, ಹಾಗೆ ತೆಗೆದ್ರೆ. ಸರಿ ಮಾರನೇ ದಿವಸ ಬಂದೆ. ದೊರೆ ಸರು ಕೇಳಿದ್ರು, ಹೇಗಿದೆ ಪ್ರಕಾಶ್ ಕತೆ ಅಂದರು. ಇಲ್ಲ ಸರ್ ನನಗೆ ತುಂಬ ಹಿಡಿಸ್ತು ಸರ್, ಬಟ್ ಇದು ಹೀಗೆ ತೆಗೆದ್ರೆ ಎಂಟ್ರಿಲಿ ಬರುತ್ತಲ್ಲ ಸರ್ ಅಂದೆ. ಇಲ್ಲ ರೀ ಸ್ಕ್ರಿಪ್ಟ್ ಮಾಡಿದ್ದೀವಿ ರೀ, ಓದಿ ಭಗವಾನ್ ಭಗವಾನ್ ಸರ್ ಪ್ರಕಾಶ್ ಸ್ಕ್ರಿಪ್ಟ್ ಕೊಡ್ತೀನಿ ಓದಿ ಅಂದರು. ಓದೆ, ತುಂಬ ಚೆನ್ನಾಗಿ ಮಾಡಿದರು ಭಗವಾನ್ ಸರ್, ದೊರೆ ಸರ್. ನಾನು ಅರ್ಧ ಕಲ್ತಿದ್ದು ಇಂಡಸ್ಟ್ರಿನಲ್ಲಿ ನಮ್ಮ ಗುರುಗಳು ದೊರೆ ಭಗವಾನ್, ಎರಡನೇದು ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಸ್ವಲ್ಪ ಬೇಸಿಕ್ ಕಲ್ತಿದ್ದು ರೀ. ಆಯಿತು, ಓದಿದೆ, ಎಲ್ಲ ಮಾಡಿದೆ. ಮಾರನೇ ದಿವಸ ಗುರುವಾರ ದಿವಸ ಬೆಳಗ್ಗೆ ಪೂಜೆ, ಸಾಂಗ್ ರೆಕಾರ್ಡಿಂಗು. ಪೂಜೆ ಆದಾಗಲೇ ಅಡ್ವಾನ್ಸ್ ಕೊಡೋದು. ಸರಿ ಕೊಟ್ಟರು. ತೆಗೆದು ನೋಡಿದೆ ಕವರಲ್ಲಿ ಐನೂರು ರೂಪಾಯಿ ಕೊಟ್ಟು ಇನ್ನೂರೈವತ್ತು ರೂಪಾಯಿ ಕೊಟ್ಟಿದ್ದರು.
ಹ್ಮ್
ನಾನು ರಾಮಣ್ಣಂಗೆ ಹೇಳಿದೆ, ಏನೋ ಐನೂರು ರೂಪಾಯಿ ಅಡ್ವಾನ್ಸ್ ಇಸ್ಕೊಂಬಂದಿದ್ದೀನಿ, ದೊರೆ ಭಗವಾನ್ ಸರ್ ಇನ್ನೂರೈವತ್ತು ಕೊಟ್ಬಿಟ್ಟಿದ್ದಾರೆ, ನಾನೀಗ ಐನೂರು ವಾಪಸ್ ಕೊಡ್ಬೇಕಲ್ಲ ಅವ್ರಿಗೆ ಅಂದೆ.
ಹ್ಮ್ ಹ್ಮ್
ಏ ಕೊಡ್ತಾರೆ ಇರೋ, ಎಲ್ಲೋಗ್ತಾರೆ ಅಂತ. ಸರಿ, ಆಮೇಲೆ ಮಾರನೇ ದಿವಸ ಸೀದಾ ಭಾವನಾರಾಯಣ ಆಫೀಸ್ಗೆ ಹೋದೆ. ಸರ್ ನನಗೆ ಬರೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ ಸರ್, ನಾನು ಇನ್ನೊಂದು ಪಿಕ್ಚರ್ ಒಪ್ಕೊಂಡಿದ್ದೆ, ಅದು ನಿಧಾನ ಅಂತಿದ್ರು, ಈಗ ಸದ್ಯದಲ್ಲೇ ಸ್ಟಾರ್ಟ್ ಆಗಿಬಿಡುತ್ತೆ, ಅದರಿಂದ ಐನೂರು ರೂಪಾಯಿ ತಾವು ಕೊಟ್ಟಿದ್ರೆ ಅಡ್ವಾನ್ಸು ತಗೊಳ್ಳಿ ಸರ್ ಅಂತ ವಾಪಸ್. ಅಲ್ಲಪ್ಪ ಇನ್ನೂ ನಮ್ಮದು ಶೂಟಿಂಗ್ ನಿಧಾನ ಇದೆ, ನಿಧಾನಕ್ಕೆ ಬಾ ಪರವಾಗಿಲ್ಲ ಅಂದರು. ಇಲ್ಲ ಸರ್, ಅಕಸ್ಮಾತ್ ಆಗದೇ ಇದ್ದರೆ ತಪ್ಪಾಗ್ಬಿಡುತ್ತೆ, ಆಗಲ್ಲ ಅಂತ. ಐನೂರು ರೂಪಾಯಿ ಕೊಟ್ಟು ವಾಪಸ್ ನಾವು ಕೊಟ್ಟಾದ್ಮೇಲೆ ವಾಪಸ್ ಇಸ್ಕೊಳ್ಳಲ್ಲ, ಇಟ್ಕೋ ಪರವಾಗಿಲ್ಲ ನೀನೇ ಅಂದರು. ಅವನು ರಾಮಣ್ಣ ಯಾರು ವಾಪಸ್ ಕೊಡ್ತಾರೆ ಅದನ್ನ ಕೊಟ್ಟಿದ್ದನ್ನ ಅಂದ. ಆಮೇಲೆ ಇಲ್ಲಪ್ಪ, ಅದು ಪ್ರಿನ್ಸಿಪಲ್ ಏನಂದ್ರೆ ಅವ್ರು ನಾವು ಕೆಲಸ ಮಾಡ್ತೀವಿ ಅಂತ ಇಸ್ಕೊಂಡಿದ್ದೀವಿ, ಮಾಡದೇ ಇದ್ಮೇಲೆ ವಾಪಸ್ ಕೊಡ್ಬೇಕಲ್ವ ನಾವು ಅದನ್ನು ಅಂದೆ. ಸರಿ, ಆಮೇಲೆ ಅವರು ಇಸ್ಕೊಂಡ್ ವಾಪಸ್ ಇಸ್ಕೊಳ್ಳಿಲ್ಲ, ಅವರು ವಾಪಸ್ ಇಸ್ಕೊಂಡ್ರು. ಭಗವಾನ್ ಸರ್ ಹತ್ರ ಕೆಲಸ ಮಾಡಿದೆ. ನನಗೆ ತುಂಬ ಖುಷಿಯಾಗಿತ್ತು ದೊರೆ ಭಗವಾನ್ ಸರ್ ಹತ್ರ ಕೆಲಸ ಮಾಡೋದು ತುಂಬ ಚೆನ್ನಾಗಿತ್ತು. ಆಮೇಲೆ ನನ್ನ ಟೇಸ್ಟ್ಗಿತ್ತು, ಯಾಕೆಂದರೆ ನಾವು ಬೇರೆ ಯಾವ ಕೆಟ್ಟ ಅಭ್ಯಾಸ ಇರಲಿಲ್ಲ. ತಿಂಡಿ ತಿನ್ನೋದು, ಊಟ ಮಾಡೋದು ಸ್ವಲ್ಪ ಅಚ್ಚುಕಟ್ಟಾಗಿ ಚೆನ್ನಾಗಿ ಇರಬೇಕಾಗಿತ್ತು. ನಮ್ಮ ದೊರೆ ಭಗವಾನ್ ಸರ್ ಕಂಪ್ನಿ ಸುಮಾರು ಜನ ತಿಂಡಿ ಪೋತ್ ಕಂಪ್ನಿ ಅಂತಲೇ ಅನ್ನೋರು.
ಹೌದಾ?
ಯಾಕೆ ಅಂದರೆ ಬೆಳಗ್ಗೆ ತಿಂಡಿ ತಿನ್ನಿವಿ ಹೋಟ್ಲಲ್ಲಿ, ಮತ್ತು ಅಲ್ಲಿ ಸೆಟ್ಟಲ್ಲಿ ಹೋದಾಗ ಅಲ್ಲೂ ತಿಂಡಿ ತಿನ್ನಿವಿ. ಆಯಿತು, ಬೇರೆ ಇರುತ್ತಲ್ಲ, ಬೆಳಗ್ಗೆ ಇಲ್ಲಿ ಇಡ್ಲಿ ತಿಂದರೆ ಅಲ್ಲಿ ದೋಸೆ ಇರೋದು, ಇಲ್ಲಿ ಉಪ್ಪಿಟ್ಟು ತಿಂದರೆ ಪೊಂಗಲ್ ಇರೋದಲ್ಲಿ ತಿನ್ನಿವಿ. ಹತ್ತು ಗಂಟೆಗೆ ಕಾಫಿ ಕುಡಿಯುವಿ, ಹನ್ನೊಂದು ಗಂಟೆಗೆ ಕಡಲೆಕಾಯಿ ತಿನ್ನುವಿ, ಹನ್ನೆರಡು ಗಂಟೆಗೆ ಕಲ್ಲಂಗಡಿ ಹಣ್ಣು ತಿನ್ನುವಿ. ಆಯಿತಾ, ವಾ ತಿಂಡಿ ಪೋತ್ ಕಂಪ್ನಿ ಅಂತಲೇ ಅನ್ನೋರು ಸುಮಾರು ಜನ ಇದು ಅನ್ನೋರು.
ಇದು Dorai Bhagawan ಕಂಪ್ನಿ. ಹಾಂ,
ನಾವು ಅದೇ ಥರ ತಿನ್ನುವಿ. ಮತ್ತು ಮೂರು ಗಂಟೆ ಆದರೆ ಮಾವಿನ ಹಣ್ಣು, ಔಟ್ಡೋರ್ ಶೂಟಿಂಗ್ ಆದರೆ ಕಿತ್ತಳೆ ಹಣ್ಣು, ಆಮೇಲೆ ಹ್ಞೂ ಇವೆಲ್ಲ ಇರೋದು. ಸಾಯಂಕಾಲ ಬಜ್ಜಿ ಬೋಂಡ ಎಲ್ಲ ತರಿಸ್ಕೊಡೋರು ಎಲ್ಲ ಎಲ್ರಿಗೂ.
ಬರೀ ಅವ್ರಿಗೆ ಮಾತ್ರ.
ಹಾಂ, ಇಲ್ಲ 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 ಎಲ್ಲರೂ.
ಹ್ಮ್ ಹ್ಮ್.
ಆದ್ದರಿಂದ ತುಂಬ ಅನುಕೂಲವಾಗಿತ್ತು. ಆಮೇಲೆ ರೆಕಾರ್ಡಿಂಗ್ ಟೈಮ್ನಲ್ಲಿ ಗಾಳಿ ಮಾತು ಪಿಕ್ಚರ್ನಲ್ಲಿ,
ಸೊ ಅದೇ ಮೊದಲ ಸಿನಿಮಾ ಭಗವಾನ್ ಸರ್ ಜೊತೆಗೆ.
ಹೌದು,
ಬಯಸದ ಬಳಿ ಬಂದೆ, ಬಯಕೆಯ ಸಿರಿ ತಂದೆ.
ಆಮೇಲೆ ಏನು ಮಾಡಿದೆ, ಗಾಳಿ ಮಾತು ಪಿಕ್ಚರ್ನಲ್ಲಿ ದೊರೆ ಸರ್ ಹತ್ರ ಹೇಳಿದೆ, ಸರ್ ನಗಿಸಲು ನೀನು ನಗುವೆನು ನಾನು ಅಂತ ಒಂದು ಹಾಡಿದೆ ಗಾಳಿ ಮಾತಿನಲ್ಲಿ. ನನಗೆ ಶಂಕರಾಭರಣದಲ್ಲಿ ಒಂದು ಹಾಡಿದೆ, ಹಿತ್ತ ತೆಲುಗು ಪಿಕ್ಚರ್ ಶಂಕರಾಭರಣದಲ್ಲಿ ಸಾಮಜ ವರಗಮನ ಅಂತ ಒಂದು ಹಾಡು ಇಮ್ಯಾಜಿನೇಷನ್ಗೆ ಹೋಗ್ತಾಳೆ. ಆಗ ಅದ್ರ ಮುಗಿದ ಮೇಲೆ ಶಾರದಾ ಅಂತಾನೆ ಕೂಗ್ತಾರೆ, ಇಮ್ಯಾಜಿನೇಷನ್ ಕಟ್ಟಾಗತ್ತೆ.
ಸರ್ ಅದು ತುಂಬ ಹಿಡಿಸಿದೆ ಸರ್, ಇದರಲ್ಲಿ ಲಕ್ಷ್ಮಿಯವರು ನಗು ನಗು ನಗುತ್ತಾ ಹೇಳಲಿ ಸರ್ ಹಾಗೆ ಇದರಲ್ಲಿ ಅವರು ಖುಷಿಪಟ್ಟರು ದೊರೆಯವರು. ಒಂದು ಕೆಲಸ ಮಾಡಿ ಪ್ರಕಾಶ್, ರೆಕಾರ್ಡಿಂಗ್ ಟೈಮ್ನಲ್ಲಿ ಜ್ಞಾಪಿಸಿ ನನಗೆ ಅಂದರು ಅಂದರು ರೆಕಾರ್ಡಿಂಗ್ ಟೈಮ್ನಲ್ಲಿ ಜ್ಞಾಪಿಸಿದೆ. ಇವರು ಜಾನಕಿ ಸೊಗಸಾಗಿ ಹಾಡಿದ್ರು.
ಹ್ಞೂ
ಆಹಾ ಅಂತ ನಗೋದಿದೆ ನೋಡಿ, ಅದರಲ್ಲಿ ಎಫೆಕ್ಟ್ ಇದೆ ಆ ಹಾಡಿನಲ್ಲಿ. ನನಗೂ ತುಂಬ ಖುಷಿ ಆಯಿತು, ದೊರೆಯವ್ರಿಗಂತೂ ತುಂಬ ಇಷ್ಟ. ನಮ್ಮ ಇದು ಕೆಲಸ ಇಷ್ಟ ಇತ್ತು, ಮಾಡಿದ್ವಿ. ಅದಾದಮೇಲೆ ಮುನಿಯನ ಮಾದರಿ ಮಾಡಿದ್ವಿ. ಅದು ಮೊದಲು ಒಂದು ಉದಯಶಂಕರದೊಂದು ಕತೆ ಹೇಳ್ತೀನಿ ಕೇಳಿ. ಭಗವಾನ್ ಸರ್ ಏನಂದರೆ ಹಾರ್ಟ್ ತುಂಬ ಒಳ್ಳೆಯದು, ಮನಸ್ಸು.
ಹೌದಾ?
ಬಟ್ ಆದರೆ ಬೈಯೋರು, ಯಾರ್ಯಾರ್ದೋ ತಪ್ಪಿಗೆ ಬೈಯೋರು. ನನಗಿದನ್ನು ಆದಿವಾನಿ ಲಕ್ಷ್ಮೀದೇವಿ ಅವರು ಹೇಳ್ಬಿಟ್ಟಿದ್ರು ಮೊದಲೇ, ನೋಡಪ್ಪ ಭಗವಾನ್ಗೆ ಸ್ವಲ್ಪ ಸಿಟ್ಟು ಜಾಸ್ತಿ, ಯಾರು ಯಾರ್ದೋ ತಪ್ಪಿಗೂ ಬೈದು ಬಿಡ್ತಾರೆ, ನೀನು ಬೇಜಾರು ಮಾಡ್ಕೋಬೇಡ, ಬಟ್ ನೀನು ಚೆನ್ನಾಗಿರ್ತೀಯ ಅಂತ ಹೇಳ್ಬಿಟ್ಟಿದ್ರು ಫಸ್ಟೇ. ಯಾವತ್ತು ನಾವು ಹೋದ ಎಂಟ್ರಿ ಆದ ದಿವಸ ಸಿಕ್ಕಿದ್ರು ನನಗವರು, ಹೇಳಿದರು. ಸರಿ ಅಂತ ಹೇಳಿದೆ. ಸರಿ ಸ ಭಗವಾನ್ ಎರಡು ಸಾಂಗ್ ರೆಕಾರ್ಡಿಂಗ್ ಆಗಿತ್ತು, ಇನ್ನೆರಡು ಸಾಂಗ್ ಈ ಥರ ಬ್ಯಾಲೆನ್ಸ್ ಇತ್ತು. ಒಂದೇನಪ್ಪ ಅಂದರೆ ನಮ್ಮೂರ ಸಂತಲಿ ಮುತ್ಸಂಜೆ ಹೊತ್ತಲ್ಲಿ ಅಂತ ಒಂದು ಸಾಂಗ್ ಬರುತ್ತೆ.
ನಮ್ಮೂರ ಸಂತೆಲಿ ಮುಸ್ಸಂಜೆ ಹೊತ್ತಲ್ಲಿ ಹಿಂದ್ ಹಿಂದೆ ಬಂದೋಳು ನೀಂತಾನೆ.
ಆ ಸಾಂಗ್ ಸರಿ ಇಲ್ಲ, ಲಕ್ಷ್ಮಿ ಹಾ ಗೌರಿ ಹಾಡಬೇಕು ಅಂತ ಜನಗಳೆಲ್ಲ ಕೇಳ್ತಾರೆ. ಇದು ಸಿಚುಯೇಷನ್ನು. ಈ ಹಾಡು ಬರೆದಿರಲಿಲ್ಲ, ಟ್ಯೂನ್ ಮಾಡಿತ್ತು. ಸರಿ, ಉದಯಶಂಕರ್ ಬಂದರು, ಬಂದು ಒಂದು ಬರೆದ್ರು, ಭಗವಾನ್ ಸರ್ ಓದಿದ್ರು. ದೊರೆ ಅಷ್ಟೊತ್ತಿಗೆ ಕರೆಂಟ್ ಹೊಟ್ಟೋಯ್ತು. ಆವಾಗ ಜನ್ರೇಟರ್ ಎಲ್ಲ ಇರಲಿಲ್ಲ ಮದ್ರಾಸಲ್ಲಿ.
ಇದೆಲ್ಲ ಮದ್ರಾಸಲ್ಲಿ
ಎಲ್ಡಮ್ಸ್ ರೋಡ್ ಆಫೀಸ್, ಅವ್ರ ಆಫೀಸು ಅನುಪಮ್ ಮೂವೀಸ್ ಆಫೀಸು. ಅಲ್ಲಿ ಕೂತ್ಕೊಂಡ್ರು, ಕರೆಂಟ್ ಹೋಯ್ತು. ಆಮೇಲೆ ಫ್ಯಾನು ಇಲ್ಲ. ಶಂಕರ ಕಾಫಿ ಬೇಕೇನೋ ಅಂದರು. ಅವರು ಶಂಕರ ಅಂತಲೇ ಕರೆಯೋದು ಭಗವಾನ್ ಸರ್.
ಉದಯಶಂಕರ್ಗೆ.
ಹೌದು ಸರಿ, ಕಾಫಿ ತರ್ಕೊಂಬರು ಅಂತ. ಇವರು ಒಂದು ಇಂಡಿಯಾ ಕಿಂಗ್ ಸಿಗರೇಟ್ ಹಚ್ಚ ಅಂತ ಕೂತ್ಕೊಂಡ್ರು ಯೋಚನೆ ಮಾಡೋಕ್ಕೆ.
ಯಾರು? ಉದಯಶಂಕರ್.
ಉದಯಶಂಕರ್ ಒಂದು ಸಾಂಗ್ ಬರ್ಕೊಟ್ರು. ಅಷ್ಟೊಳಗೆ ರೇಡಿಯೋ ಟ ಟ್ರಾನ್ಸಿಸ್ಟರ್ ಆನ್ ಮಾಡಿದ್ರು. ಆ ಟ್ರಾನ್ಸಿಸ್ಟ್ರಲ್ಲಿ ನಾಲ್ಕು ಹಾಡು ಬರೋದು. ಮಿಶ್ರ ಮಾಧುರ್ಯ ಅಂತ ವಿವಿಧ ಭಾರತಿನಲ್ಲಿ ನಾಲ್ಕು ಕನ್ನಡ, ನಾಲ್ಕು ತಮಿಳು, ನಾಲ್ಕು ಕ ಮಲಯಾಳಂ ಬರೋದು. ಮೊದಲನೇ ಸಾಂಗು ಬೊಂಬೆ ಆಟವಯ್ಯ ಅಂತ ಒಂದು ಹುಣಸೂರು ಕೃಷ್ಣಮೂರ್ತಿ ಅವ್ರ ಹಾಡು ಬಂತು. ಎರಡನೇದು ಜೈಗೋಪಾಲ್ ಅವ್ರದ್ದು ಕರ್ಪೂರದ ಗೊಂಬೆ ಅಂತ ಒಂದು ಹಾಡು ಬಂತು. ಮೂರನೇದು ಗೀತಪ್ರಿಯ ಅವ್ರದ್ದು ಒಂದು ಒಂದು ಹಾಡು ಬಂತು. ನಾಲ್ಕನೇದು ಉದಯಶಂಕರ್ದು ಒಂದು ಹಾಡು ಬಂತು. ನಿಲ್ತು. ಕೇಳಿದ್ಮೇಲೆ ಕಾಫಿ ಬಂತು, ಕುಡಿದ್ವಿ.
ಭಗವಾನ್ ಸರ್ ಹೇಳಿದ್ರು, ದೊರೆ ಇವ್ನು ಮುನ್ನೂರು ಪಿಕ್ಚರ್ ಬರೆದಿದ್ದೀನಿ, ವಾಕ್ ಸಿಂಹ, ಸಾಹಿತ್ಯ ರತ್ನ ಅಂತೆಲ್ಲ ಮಾತಾಡ್ತಾನೆ, ಇನ್ನೊಂದು ಸ್ವಲ್ಪ ದಿನ ಹೋದರೆ ಈಗ ಒಂದು ಬರ್ತಾ ಇದೆ ರೇಡಿಯೋದಲ್ಲಿ ಸಾಂಗು, ಇನ್ನು ಅದು ಬರಲ್ಲ ಅಂದರು. ಹಾಂ, ಏನೋ ನಾನು ಹೀಗೆ ಮರ್ಯಾದೆ ಮಾಡ್ತೀಯ ಎಲ್ರ ಮುಂದೆ ಅಂದರು ಉದಯಶಂಕರು. ಮತ್ತು ಇನ್ನೇನು ಹೇಗಿರ್ಬೇಕು ಇದು, ಆ ಸಾಂಗ್ ಏನೈತೆ ಹೀಗೆ ಬರೆಯೋದು ಸಾಂಗ್ ಅಂದರು. ಸರಿ, ಉದಯಶಂಕರಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡ್ತು, ಬೇಜಾರಾಗ್ಬಿಡ್ತು. ಒಂದು ಹನ್ನೆರಡು ಸಾಂಗ್ ಬರೆದ್ಬಿಟ್ರು ಒಂದೇ ಟ್ಯೂನ್ಗೆ, ಒಂದೇ ಟ್ಯೂನ್ಗೆ ಹನ್ನೆರಡು ಸಾಂಗ್ ಬರ್ದ್ಬಿಟ್ಟು, ನಿಂಗೆ ಆದರೆ ಇಟ್ಕೋ, ಇಲ್ಲ ಅಂದರೆ ಬೇರೆಯವ್ರನ್ನ ಕರ್ಕೊಂಬಂದು ಬರ್ಸ್ಕೊ ಹೋಗಿ ಅಂದ್ಬಿಟ್ಟು ಸೀದಾ ಭೂಪತಿ ಅವ್ರ ಡ್ರೈವರು, ಉದಯಶಂಕರ್ ಡ್ರೈವರ್ ಅಂದ್ಬಿಟ್ಟು ಹೊರಟೋದ್ರು. ಆಮೇಲೆ ನಾನು ನಾಗೇಂದ್ರಪ್ಪ, ರಾಜನ್ ನಾಗೇಂದ್ರ ಅವರಲ್ಲೇ ನಾಗೇಂದ್ರಪ್ಪ ಇದ್ದಾರೆ, ನಾನು ಆನಂತರ ಭಗವಾನ್ ಸರ್ ಮೂರು ಜನ ಕೂತ್ಕೊಂಡ್ರೆ ಆ ಹನ್ನೆರಡು ಸಾಂಗ್ ಇತ್ತಲ್ಲ ಅದರಲ್ಲಿ ಅದರದ್ದು ಎರಡು ಲೈನು, ಇದರದ್ದು ಎರಡು ಲೈನು, ಇದರದ್ದು ಎರಡು ಲೈನು, ಇದರದ್ದು ಎರಡು ಲೈನು ಹಾಕಿ ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ ಬಂತು ಹಾಡು. ಆಯಿತಾ? ಇದು ಉದಯಶಂಕರ್ ಕರೆದ್ರು ರೆಕಾರ್ಡಿಂಗಲ್ಲಿ, ಬಾರೋ ನಿಂದೆ ಹಾಡು ಅಂತ. ಯಾಕ ಬೇರೆಯವ್ರ ಹತ್ರ ಬರ್ಸ್ಲಿಲ್ವಾ ಅಂದರು. ಅಲ್ಲ, ಅವ್ರೇನಾದ್ರು ಹಳಬರು, ತುಂಬ ಚಿಕ್ಕ ವಯಸ್ಸಿನ ಪರಿಚಯ ಅವ್ರು ಹಾಗೆ. ಆಮೇಲೆ ಹೇಳೋರು, ನೋಡ್ರಿ ಶಂಕರನ ಒಂಚೂರು ರೇಗಿಸಿದ್ರೆ ಚೆನ್ನಾಗಿ ಬರೆಯೋದವನು ಅನ್ನೋರು. ಆಮೇಲೆ ರೆಕಾರ್ಡಿಂಗ್ ಎಲ್ಲ ಆಯಿತು, ಪಿಕ್ಚರ್ ಆಯಿತು.
ಸರ್, ರೆಕಾರ್ಡಿಂಗ್ ಹೇಗಾಗ್ತಿತ್ತು ಹಂಗೆ ಹೇಳಿ ಸರ್.
ಆವಾಗ ರೆಕಾರ್ಡಿಂಗು ಡೈರೆಕ್ಟಾಗಿ ರೆಕಾರ್ಡಿಂಗ್ ಆಗೋದು, song recording.
ಅಂದರೆ song recording
Song ರೆಕಾರ್ಡಿಂಗಲ್ಲಿ first tune ಮಾಡೋರು ಆಫೀಸ್ ರೂಮ್ನಲ್ಲಿ ಕೂತ್ಕೊಂಡು, ಒಂದು ಗಿಟಾರು, ಒಂದು ತಬಲ, ಮತ್ತು ರಾಜನ್ ನಾಗೇಂದ್ರ ಅವರು ಹಾರ್ಮೋನಿಯಂ ಇಟ್ಕೊಂಡು ಟ್ಯೂನ್ ಮಾಡೋರು. ಆ ಟ್ಯೂನು ಕೇಳಿದ ತಕ್ಷಣ ಓಕೆ ಅನ್ನೋರು. ನಮಗೆ ಸಂಗೀತ ಗೊತ್ತಿತ್ತಿಲ್ಲ, ನಮಗೆ ಹಾಡು ಬಂದಾಗಲೇ ನಾವು ಚೆನ್ನಾಗಿದೆ ಅಂತಿದ್ವಿ.
ಫೈನಲ್ ಅದಾಗಿ
ಫೈನಲ್ ಆದಾಗ ಹಾಡ್ದಾಗ್ಲೇ, ಬಾಲಸುಬ್ರಹ್ಮಣ್ಯ ಹಾಡಿದಾಗ ಚೆನ್ನಾಗಿರೋದು. ಯಾಕಂದರೆ ನಮ್ಗೆ ಅದು ಲಿರಿಕ್ಸ್ ಇಲ್ಲದೆ ಕೇಳೋದು ಕಷ್ಟ ಆಗಿರೋದು, ಅದು ಅಭ್ಯಾಸದ ಮೇಲೆ ಹೋಗುತ್ತೆ, ಆ ಚೆನ್ನಾಗಿದೆ ಅಂತ ಹೇಳೋರು. ಆಮೇಲೆ ಇನ್ನೊಂದು ಸ್ವಲ್ಪ ಡೆವಲಪ್ಮೆಂಟ್ ಯಾವಾಗ ಅಂದರೆ ಬರೆದಾದ್ಮೇಲೆ ಹೇಳ್ತಾರಲ್ಲ ನಾಗೇಂದ್ರಪ್ಪ ಅವ್ರ ವಾಯ್ಸಲ್ಲಿ, ನಮ್ಮೂರ ಸಂತೇಲಿ ಅಂತ ಅವ್ರು ಹೇಳಿದಾಗ ಆ ಚೆನ್ನಾಗಿದೆ ಅಂತ ಅನ್ನಿಸ್ತು.
ಓ, ನಾಗೇಂದ್ರಪುರ ಹಾಡ್ಬಿಡೋರು.
ಹೌದು, ಅವರೇ ಹಾಡಿರೋದು ಅದರಲ್ಲಿ, ನಾ ಒರಿಜಿನಲ್ ಅವರೇ ಹಾಡಿರೋದು, ನಾಗೇಂದ್ರಪ್ಪ ಅವರೇ ಹಾಡಿರೋದು, ರಾಜನ್ ನಾಗೇಂದ್ರ ನಾಗೇಂದ್ರಪ್ಪ ಅವರೇ ಹಾಡಿರೋದು, ಅವ್ರು ಹಾಡಿರೋದು ಹಾಗಿರೋದು.
ಓ, ಅದು ಒರಿಜಿನಲ್ ಅವರೇನಾ?
ಸೊ ಥಿಯೇಟ್ರಲ್ಲಿ ಬೆಳಗ್ಗೆ ನೈನ್ ಟು ಒನ್ ಅಂದರೆ ಅದೇ ಫುಲ್ ರೆಕಾರ್ಡಿಂಗ್ ಆಗೋದು, ಎಲ್ಲ ಪ್ರಾಕ್ಟೀಸ್ ಮಾಡೋರು. ಬಾಲಸುಬ್ರಹ್ಮಣ್ಯಂ ಜಾನಕಿ ಇನ್ ಲಾಸ್ಟ್ ಮಿನಿಟ್ ಒಂದು ಒಂದು ಕಾಲು ಬರೋರು. ಬಟ್ ಒಂದೇನಂದರೆ ಅಂಥ ಬಾಲಸುಬ್ರಹ್ಮಣ್ಯಂ ಅಂಥ ಸಿಂಗರ್ ಇನ್ ಪ್ರಪಂಚದಲ್ಲೇ ಸಿಗಲ್ಲ. ಯಾಕೆ ಅಂದರೆ ನಾನು ಒಂದು ಮೂವತ್ತ ಮೂವತ್ತೆರಡು ಸಾಂಗ್ ಜೊತೇಲಿ ಕೆಲಸ ಮಾಡಿದ್ದೀನಿ. ಫಸ್ಟು ಬಿಗಿನಿಂಗ್ ಗಾಳಿ ಮಾತು ಟೈಮ್ನಲ್ಲಿ, ಫಸ್ಟು ಬಲೆ ಹುಡುಗ ಟೈಮ್ನಲ್ಲಿ ಬರ್ಕೊಳ್ಳೋರು, ಕನ್ನಡದನ್ನು ತೆಲುಗಲ್ಲಿ ಬರ್ಕೊಳ್ಳೋರು. ಗಾಳಿ ಮಾತು ಟೈಮ್ನಲ್ಲಿ ನಮ್ಮ ಹತ್ರ ಪೇಪರ್ ಇಸ್ಕೊಂಡು ತಿದ್ದುಕೊಳ್ಳೋರು, ಅದರಲ್ಲಿ ತಿದ್ದುಕೊಳ್ಳೋರು.
ಹ್ಞೂ ಹ್ಞೂ
ಆಮೇಲೆ ಡೈರೆಕ್ಟ್ ಕನ್ನಡ ಪೇಪರ್ನೇ ತೊಗೊಂಡು ಹೇಳೋರು, ರೆಕಾರ್ಡ್ ಹೇಳುತ್ತಾ ಇದ್ರು. ಆಮೇಲೆ ಇನ್ನೊಂದೇನೆಂದರೆ ತಪ್ಪುಗಳೇ ಸಿಕ್ತಿತ್ತಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಹೇಳೋರು. ಕೇಳೋರು, ಯಾ ಬರ್ಕೊಳ್ಳೋರು ಯಾರು ಬರೆದಿದ್ದು ಅಂತ. ಆಮೇಲೆ ಯಾವ ಪಿಕ್ಚರ್ಗೆ ಹೀರೋ ಯಾರು ಅಂತ ಕೇಳೋರು.
ಹೌದಾ?
ಹೌದು, ಹೀರೋ ಯಾರು ಅಂತ ಕೇಳೋರು. ನಾವು ಅನಂತ್ ನಾಗು, ಅಂಬರೀಷು, ಶಂಕರ್ನಾಗ್ ಈ ಥರ ಹೇಳ್ತಾ ಇದ್ವಿ. ಆಮೇಲೆ ಇನ್ನೊಂದು ಕ್ಲೀನಾಗಿ ಯೋಚನೆ ಮಾಡಿ ಕರೆಕ್ಟಾಗಿ ಎರಡೇ ಟೇಕ್ ಅಷ್ಟೇ, ಒನ್ ಟೇಕ್ ಮಾಡೋರು, ಒನ್ ಟೇಕ್ ಅಷ್ಟೇ. ನಾನು ತಪ್ಪು ಒಂದೇ ಒಂದು ಸರಿ ನಾನು ಹೋದೆ, ಒಳಗಡೆಯಿಂದ ಹೋದೆ ರೆಕಾರ್ಡಿಂಗ್ ರೂಮ್ ಹತ್ರ. Sorry sir, I understand my fault ಅಂತಂದ್ರು. ಅವ್ರು ತಪ್ಪು ನಂಗೆ ಗೊತ್ತು, ಒಂದು ಸರಿ ತಪ್ಪು ಹೇಳಿದ್ರು, ಅದನ್ನು ಹೇಳಕ್ಕೆ ಹೋದೆ, ಹೀಗೆ ಹೇಳಬೇಕಾಗಿತ್ತು ಅಂತ ಹೇಳಕ್ಕೆ ಹೋದೆ. ಅಷ್ಟೊಳಗೆ ಅವ್ರು ಗೊತ್ತಾಗೋಯ್ತು ಅವ್ರಿಗೆ, ನಾನು ತಪ್ಪು ಮಾಡಿದ್ದೀನಿ, ನಾನು ತಿದ್ಕೋತೀನಿ ಅಂತ ಹೇಳ್ಬಿಟ್ರು ಅವರೇ.
ಅವರೇ ನೀವು ಹೇಳಕ್ಕೆ ಮುಂಚೆ
ಆ್ಯಸ್ ಎಕ್ಸ್ಟ್ರಾ ರೀ, ಅಂಥ ಸಿಂಗರ್ ಸಿಗೋಕ್ಕೆ ಸಾಧ್ಯ ಇಲ್ಲ. ಏನು ಹತ್ತೊಂಬತ್ತು ಹಾಡುಗಳು, ಇಪ್ಪತ್ತು ಹಾಡುಗಳು ಒಂದು ದಿನಕ್ಕೆ ಹಾಡೋದು ಅಂದ್ರೆ ಏನು?
ದಿನಕ್ಕೆ?
ಹೌದು, ರೆಕ್ ಟ್ರ್ಯಾಕ್ ಬಂದಮೇಲೆ ಮೊದಲೆಲ್ಲ ನಾಲ್ಕು ಹಾಡು ಹಾಡೋರು ಅಷ್ಟೇ ಡೈರೆಕ್ಟಾಗಿ ಹಾಡುವಾಗ. ಯಾಕೆಂದರೆ ಶಿವಮಣಿ ಡ್ರಮ್ ಬಾರಿಸುವಾಗ ತಪ್ಪು ಮಾಡಿದ್ರೆ ಮತ್ತೆ ಫುಲ್ ಮೊದಲಿಂದ ಹಾಡಬೇಕಾಗಿತ್ತು. ಫ್ಲೂಟ್ ಬಾರ್ಸೋನ್ ತಪ್ಪು ಮಾಡಿದ್ರು ಮೊದಲಿಂದ ಹಾಡಬೇಕು, ನಾವು ತಪ್ಪು ಮಾಡಿದ್ರು ಹಾಡಬೇಕು, ಇಂಜಿನಿಯರ್ ಮಿಸ್ಟೇಕ್ ಮಾಡಿದ್ರು ಹಾಡಬೇಕು ಮೊದಲಿಂದ.
ಹ್ಞೂ
ಯಾರು ತಪ್ಪು ಮಾಡಿದ್ರು ಮೊದಲಿಂದ ಹಾಡಬೇಕಾಗಿತ್ತು. ಈ ಟ್ರ್ಯಾಕ್ ಸಿಸ್ಟಮ್ ಬಂದಮೇಲೆ ಟ್ರ್ಯಾಕ್ನಲ್ಲಿ ಹಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಲೆ ಹುಡುಗದಲ್ಲಿ ಮೂರು ವಾಯ್ಸಲ್ಲಿ ಹಾಡಿದ್ದಾರೆ ದ್ವಾರಕೀಶ್ಗೆ, ಮೂರು ವಾಯ್ಸಲ್ಲಿ ಬಾಲಸುಬ್ರಹ್ಮಣ್ಯಮ್.
ಸ್ನೇಹವೆಂಬ ಮಾತ ನೀನು ಕೇಳೇ ಇಲ್ಲವೋ, ಹಳೆಯ ಬುದ್ಧಿಯನ್ನು ಇನ್ನು ತೊಳೆಯಲಿಲ್ಲವೇ?
ಆ ಪಿಕ್ಚರ್ನಲ್ಲೇ ನನ್ನ ಹತ್ರ ಹೋದಾಗ ಹೇಳಿದ್ದು, ನನಗೆ ಗೊತ್ತಾಯಿತು ನನ್ನ ತಪ್ಪು, ನಾನು ತಿದ್ಕೋತೀನಿ ಅಂತ. ತುಂಬ ಎಕ್ಸ್ಟ್ರಾರ್ಡಿನರಿ ಮ್ಯಾನ್ ಹೇಳಿ.
ಸೊ ರೆಕಾರ್ಡಿಂಗ್ ಹಂಗೆ ನಡೆಯೋದು ಅವಾಗ?
ರೆಕಾರ್ಡಿಂಗ್ ಆಗ ಡೈರೆಕ್ಟಾಗಿ ನಡೆಯೋದು. ಆಮೇಲೆ ಅದನ್ನು ಟ್ರಾನ್ಸ್ಫರ್ ಮಾಡಿ ಕ್ಯಾಸೆಟ್ಗೆ ಹಾಕಿ, ಕ್ಯಾಸೆಟ್ಟಿಂದ ಅದನ್ನು ನಾವು ಬೈಫರ್ಕೇಷನ್ ಮಾಡಿ ಅದನ್ನು ಒಂದು ನೂರೋ ಇನ್ನೂರೋ ಶಾರ್ಟ್ಸ್ಗಳು ಮಾಡಿ ಇದು ಮಾಡಿ ತೆಗಿತಾ ಇದ್ವಿ ಅಷ್ಟೇ.
ಹ್ಞೂ ಓ, ಸಾಂಗ್ ಕೇಳ್ಕೊಂಡು ಶಾರ್ಟ್ ಬರ್ಕೊಂಬಿಡ್ತಾರೆ.
ಹೌದು, ಅಲ್ಲಲ್ಲ, ಸಾಂಗ್ ಆದಮೇಲೆ ರೆಕಾರ್ಡಿಂಗ್ ಆದಮೇಲೆ ಈಗ ನಗಿಸಲು ನೀನು ಅಂತೆ, ನಗಿಸಲು ನೀನು, ಅನಂತರ ಟ್ರಿನ್ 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 ಅಂತ ಗಿಟಾರ್, ನೆಕ್ಸ್ಟು ಫ್ಲೂಟು, ಈ ಥರ ಎಲ್ಲ ಬೈಫರ್ಕೇಷನ್ ಮಾಡಿದ್ಮೇಲೆ ಇದಕ್ಕೆ ಒಂದೊಂದು ಶಾರ್ಟೇ ತಗೊಂಡು ಬಂದು ಅಸೆಂಬಲ್ ಮಾಡಿ ರೀಲ್ ಮಾಡಿದಾಗ ನಿಮಗೆ ಫುಲ್ ಸಾಂಗ್ ಚೆನ್ನಾಗಿ ಕಾಣೋದು ಅಷ್ಟೇ.
ಓ, ಅವೆಲ್ಲ ಪೀಸ್ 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 ಜೋಡ್.
ಹೌದು ಹೌದು ಹೌದು, ಎಡಿಟಿಂಗೆಲ್ಲ ಅದೇ ತಾನೇ ಹ್ಞೂ ಮಾಡ್ತಾಯಿದ್ದಿದ್ದು.
ಹ್ಞೂ ಹ್ಞೂ.
ಹೌದು.
ಕೋಗಿಲೆ ಹಾಡಿದೆ ಕೇಳಿದೆಯ ಹೊಸ ರಾಗವ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.